ಕಲಿಯುಗ, ಏನ್ ಬೇಕಾದ್ರೂ ಮಾಡ್ಬೋದು, ದಕ್ಕಿಸ್ಕೋಬಹುದು ಅನ್ನುವಂಥ ಇಂಥ ದರಿದ್ರರಿಗೆ, ದುಷ್ಟರಿಗೆ ಕೊನೆಗೂ ನ್ಯಾಯಾಂಗ ನೋ, ಇನ್ನೂ ನ್ಯಾಯ ಪರಂಪರೆ ಬದುಕಿದೆ. ಬಡ ಹೆಣ್ಣುಮಕ್ಕಳ, ಅಸಹಾಯಕ ಆಫೀಸರ್ಸ್ಗಳ ಅಥವಾ ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಮಾನವಂತ ಹೆಣ್ಮಕ್ಕಳ ಬದುಕು ಇವತ್ತು ಸುರಕ್ಷಿತವಾಗಿದೆ. ಯಾಕೆಂತಂದ್ರೆ ನ್ಯಾಯಾಂಗ ಗಟ್ಟಿಯಾಗಿದೆ. ಆ ಸಂದೇಶವನ್ನ ಇವತ್ತಿನ ತೀರ್ಪು ಕೊಟ್ಟಿದೆ. ಕಾಮಕ್ಕೂ ಒಂದು ಮಿತಿ ಬೇಡವ, ಕಾಮಕ್ಕೂ ಒಂದು ಬೇಲಿ ಬೇಡವ, ಕಾಮಕ್ಕೂ ಒಂದು ಸಂಸ್ಕಾರ ಬೇಡವ? ಹಣ ಇದೆ, ಅಧಿಕಾರ ಇದೆ, ಏನ್ ಬೇಕಾದ್ರೂ ಮಾಡಬಹುದು, ಬಡ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿ ಬೇಕಾದ್ರೂ ನಾನು ಅತ್ಯಾಚಾರ ಮಾಡಬಹುದು ಅಂತ ತಿಳ್ಕೊಂಡಂತ ಈ ನರಾಧಮ, ನರರಾಕ್ಷಸ, ನಡತೆಗೆಟ್ಟ ಕೀಟ, ಕ್ರಿಮಿ, ಇವನಿಗೆ ಮರಣದಂಡನೆಯೇ ಆಗ್ಬೇಕು. ಸತ್ಯ ಹೇಳ್ತೇನೆ. ಆವಾಗ ಮಾತ್ರ ಸಮಾಜ ಎಚ್ಚರಗೊಳ್ತದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂಥ ಒಂದು ಪ್ರಕರಣವನ್ನ ಈ ದೇಶ ಹಿಂದೆಂದೂ ಕಂಡಿರಲಿಲ್ಲ, ಮುಂದೆ ಕಾಣುವುದೂ ಇಲ್ಲ ಅನ್ನುವಂಥ ಒಂದು ದೃಢತೆಯನ್ನು ನಾವು ವ್ಯಕ್ತಪಡಿಸ್ಬೋದೇನೋ. ಕಾಮುಕರ ಕಥೆಯನ್ನು ಬಹಳಷ್ಟು ನೋಡಿದ್ದೇವೆ, ರೇಪಿಸ್ಟ್ಗಳ ಕಥೆಯನ್ನು ಬಹಳಷ್ಟು ನೋಡಿದ್ದೇವೆ. ಅತ್ಯಾಚಾರ ಪ್ರಕರಣದಲ್ಲಿ ಈ ದೇಶದಲ್ಲಿ ನಡೆದಂಥ ಅತ್ಯಂತ ಭೀಭತ್ಸವಾದಂಥ, ಕಠೋರವಾದಂಥ ಎಲ್ಲ ಪ್ರಕರಣಗಳನ್ನು ಗಮನಿಸಿದ್ದೇವೆ. ನಿರ್ಭಯನಕ್ಕಿಂತ ಇನ್ನೊಂದು ಪ್ರಕರಣ ಬೇಕಾಗಿಲ್ಲ. ಕರ್ನಾಟಕದಲ್ಲೂ ಸದ್ಯದಲ್ಲೂ ಚಾಲ್ತಿಯಲ್ಲಿರುವಂಥ ಧರ್ಮಸ್ಥಳದ ಒಂದು ಪ್ರಕರಣ ಇರಬಹುದು, ನೇಹನ ಪ್ರಕರಣ ಇರಬಹುದು, ಅಂಜಲಿ ಪ್ರಕರಣ ಇರಬಹುದು. ಹೀಗೆ ಬಹಳಷ್ಟು ಅತ್ಯಾಚಾರ ಮತ್ತು ಕಾಮುಕರ ಅಟ್ಟಹಾಸದ ಎಲ್ಲ ಚಹರೆಗಳನ್ನು ನಾವು ಕಂಡಿದ್ದೇವೆ. ಆದರೆ ಪ್ರಜ್ವಲ್ ರೇವಣ್ಣನಂಥ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಕಾಮುಕನ ಆತ್ಯಂತಿಕವಾದಂಥ ಪ್ರದರ್ಶನವನ್ನು, ಲಜ್ಜೆ, ಮಾನಗೇಡಿತನ, ಹೆಣ್ಣು ಅಂದರೆ ಒಂದು ರೀತಿಯ ಬಾಕತನ, ಯಾವ ರೀತಿಯ ಒಂದು ಅಶ್ಲೀಲದ ಶಬ್ದಗಳಲ್ಲಿ, ಕಠೋರದ ಶಬ್ದಗಳಲ್ಲಿ ಆ ವ್ಯಕ್ತಿಯನ್ನ ದೂಷಿಸಿದ್ರು, ಪ್ರಾಯಶಃ ಅವನು ಎಸಗಿದಂಥ ಆ ಅಶ್ಲೀಲದ ಭೀಭತ್ಸವಾದಂಥ ಒಂದು ಘಟನೆಗೆ ಅದು ಖಂಡಿತವಾಗಿಯೂ ಅನ್ವರ್ಥವೂ ಅಲ್ಲ ಮತ್ತು ಸಮೀಕರಿಸುವಂಥ ಶಬ್ದಗಳು ಸಾಧ್ಯವಿಲ್ಲ. ಹೊಸತನ್ನೇ ಟಂಕಿಸಬೇಕು ಏನು.
52 ವರ್ಷದ ಮನೆಗೆಲಸದ ಆಳನಿಂದ ಹಿಡಿದು ಅವನಿಗೆ ಸಂಬಂಧಪಟ್ಟಂಥ ಕೆಲವು ಡಿಪಾರ್ಟ್ಮೆಂಟ್ಗಳಿಂದ ಆಫೀಸರ್ಸ್ಗಳಿಂದ ಹಿಡಿದು ಅಟೆಂಡರ್ಗಳವರೆಗೆ ಮನೆಗೆ ಯಾವುದೋ ಸಹಾಯ ಕೇಳ್ಕೊ ಬರ್ತಾ ಇದ್ದಂಥ ಅನಾಯಾಸವಾಗಿ ಇವನ ಮೇಲೆ ನಂಬಿಕೆ ಇಟ್ಟು, ಇವನು ಯಾವುದೋ MP ಏನೋ ನಮಗೆ ಕಡಿದುಳಿಸ್ತಾನೆ ಅನ್ನುವಂಥ ನಂಬಿಕೆಯಲ್ಲಿ ಬಂದಂಥ ಹೆಣ್ಣುಮಕ್ಕಳನ್ನು ಕಿಡ್ನ್ಯಾಪು, ರೇಪು, ಬೆದರಿಕೆ, ಗಂಡದಿಕ್ಕಳು ಮನ್ನ ಬಳಸ್ಕೊಂಡು ಅವರ ಪತ್ನಿಯರ ಮೇಲೆ ಅತ್ಯಾಚಾರ, ಅನಾಚಾರ, ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಅವನ ಅರೆಸ್ಟ್ ಆದಾಗ, ಅವನ ಪೆನ್ ಡ್ರೈವ್ ಪ್ರಕರಣವಾದಾಗ ಹಲವಾರು ವಿಡಿಯೋವನ್ನು ನಾನು ಮಾಡಿದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ ಪೆನ್ ಡ್ರೈವಿನ ಪ್ರಕರಣ ಆತ್ಯಂತಿಕ ಸ್ಥಿತಿಗೆ ಬಂದು ಮುಟ್ಟಿತು. ಆಮೇಲೆ ರೇಪ್ ಮಾಡೋದನ್ನು ನೋಡಿದ್ದೇವೆ. ಕಾಮುಕರ ಬೇರೆ ಬೇರೆ ರೀತಿಯ ಚಟುವಟಿಕೆಗಳ ಭೀಭತ್ಸವನ್ನು ಕಂಡಿದ್ದೇವೆ. ಆದರೆ ಹೆಣ್ಣು ಮಕ್ಕಳನ್ನು, ಅವರ ಅಸಹಾಯಕತೆಯನ್ನು, ಅವರ ಅನಿವಾರ್ಯತೆಯನ್ನು ಬಳಸ್ಕೊಂಡು ನಾನೊಬ್ಬ ರಾಜಕಾರಣಿ, ನಾನೊಬ್ಬ MP, ನಾನೊಬ್ಬ ಹಣವಿದ್ದ ಕುಟುಂಬ, ಪ್ರಭಾವಿ ಕುಟುಂಬ, ನಾನೇನು ಮಾಡಿದರೂ ನಡೀತದೆ, ಏನನ್ನು ಮಾಡಿಯೂ ದಕ್ಕಿಸಿಕೊಳ್ಳಬಲ್ಲೆ ಅನ್ನುವಂಥ ಈ ದುರಹಂಕಾರದಲ್ಲಿ ಮಾಡಿದಂಥ ಈ ಭೀಭತ್ಸ ಘಟನೆಯನ್ನು ವಿಡಿಯೋ ಮಾಡಿಕೊಂಡು ಅದನ್ನು ನೋಡಿ ಆನಂದಿಸುವ ಇಂಥ ಒಬ್ಬ ವಿಕ್ಷಿಪ್ತನನ್ನು, ಮನೋವೈ ವಿಕಾರವುಳ್ಳಂಥ ಈ ಅತ್ಯಾಚಾರಿಯನ್ನ, ಕಾಮುಕನನ್ನ ಬಹುಶಃ ಭಾರತದ ದೇಶ ಇಲ್ಲಿವರೆಗೆ ಕಂಡಿಲ್ಲ. ಸಾವಿರಾರು ಪ್ರಕರಣಗಳ್ರಿ, 1, 2, 3 ಅಲ್ಲ. ಈಗ ಕೋರ್ಟಲ್ಲಿ ಅವನ ಮೇಲೆ ಬಿದ್ದಂಥ ಕೇಸು 4. KR ನಗರದ ಒಂದು ಹೆಣ್ಣುಮಗಳು ತನ್ನ ಬಡತನ, ತನ್ನ ಅಸಹಾಯಕತೆ, ತಾನು ಅವ್ರ ಮನೆ ಆಳು ಆದರೂ ಕೂಡ ತನ್ನ ಮೇಲೆ ನಡೆದಂಥ ಈ ಭೀಭತ್ಸವಾದಂಥ ಅತ್ಯಾಚಾರವನ್ನು 4 ವರ್ಷ ಅದುಮಿ ಹಿಡಿದ್ಲು ಅಂತ. ಕುಟುಂಬದ ಮಾನ, ಮದುವೆಗೆ ಬಂದ ಹೆಣ್ಣು, ಮದುವೆ ಆದಮೇಲೆ ಆ ಅಳಿಯ ಹೇಗೆ ನೋಡ್ತಾನೆ, ಅಥವಾ ಇಂಥ ಪ್ರಕರಣಕ್ಕೆ ನಾನೇನಾದರೂ ಮುಂದಡಿ ಇಟ್ಟರೆ ನನ್ನ ಕುಟುಂಬದ ಮಾನ ಮರ್ಯಾದೆ ಎಲ್ಲವೂ ಧೂಳಿಪಟ ಆಗೋಗುತ್ತೆ, ನನ್ನ ಸಂಸಾರ ಸಮಾಧಿಯಾಗತ್ತೆ, ಆದ್ದರಿಂದ ನನ್ನ ನೋವನ್ನು ನಾನೇ ನುಂಗ್ಕೊಳ್ತೇನೆ ಅಂತ ಆ ಹೆಣ್ಮಗಳು, ಬಡ ಹೆಣ್ಮಗಳು, ಯಾವುದೇ ಅವಳಿಗೆ ಅಧಿಕಾರದ ಇದು ಶಕ್ತಿಯೂ ಇಲ್ಲ, ದುಡ್ಡಿನ ಶಕ್ತಿಯೂ ಇಲ್ಲ, ಇನ್ನೊಂದಿಲ್ಲ, ಮಗದೊಂದಿಲ್ಲ, ಯಾವುದೂ ಇಲ್ಲ. ಅಂಥ ಹೆಣ್ಮಗಳು ಪ್ರಜ್ವಲ್ ರೇವಣ್ಣನ ಈ ದುರಾಭಿಮಾನವನ್ನು, ಈ ದುರಾಚಾರವನ್ನು, ಈ ಅತ್ಯಾಚಾರವನ್ನು ಖಂಡಿಸುವುದಾದರೂ ಹೇಗೆ? ಆದರೆ ಅದು ಎಲ್ಲಿಂದ ಬಂತು ಆ ಶಕ್ತಿ ಗೊತ್ತಿಲ್ಲ. ಯಾಕೆಂತಂದರೆ ಪೆನ್ ಡ್ರೈವ್ನಲ್ಲಿ ಇಡೀಯದಾಗಿ ಅದು ಜಗಜ್ಜಾಹಿರಿಯಾದಾಗ ಆಸ್ಫೋಟಗೊಂಡಂಥ ಹೆಣ್ಣುಮಗಳು ಕೇಸ್ ಹಾಕಿದ್ಲು, ಪೊಲೀಸ್ ಕಚೇರಿಗೆ ಹೋದ್ಲು, ನ್ಯಾಯಾಂಗಕ್ಕೆ ಬಂದ್ಲು. ಈಗ 17 ತಿಂಗಳ ನಂತರ ಪ್ರಜ್ವಲ್ ರೇವಣ್ಣ ಅವನ ಮೇಲೆ ಬಿದ್ದಂಥ 4 ಕೇಸುಗಳಲ್ಲಿ ಒಂದು ಕೇಸು ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ನಿನ್ನೆ ಪ್ರಜ್ವಲ್ ರೇವಣ್ಣ ಈ ಕೇಸಿನಲ್ಲಿ ಕಿಡ್ನ್ಯಾಪ್ ಮತ್ತು ರೇಪ್ ಕೇಸಲ್ಲಿ ದೋಷಿ, ಅಪರಾಧಿ ಅಂತ ಅವರು ತೀರ್ಪನ್ನು ಕೊಟ್ಟಿದ್ದಾರೆ. 1800 ಪುಟಗಳ ತೀರ್ಪು. SIT ಅತ್ಯಂತ ಅದ್ಭುತವಾದಂಥ ಕೆಲಸವನ್ನು ಮಾಡಿದೆ. ಆ ಹೆಣ್ಣುಮಗಳು ತನ್ನ ಇಡೀ ಕುಟುಂಬದ ಸಹಕಾರದಿಂದ, ಮಗಳು, ಅಳಿಯ, ಅವರು ಇವರು, ಸಂಬಂಧಿಕರು ಎಲ್ಲರೂ ನಿಂದೇನೂ ತಪ್ಪಿಲ್ಲ, ನಿನ್ನ ಅಸಹಾಯಕತೆ, ನಿನ್ನ ಬಡತನ, ನಿನ್ನ ಮನೆ ಕೆಲಸದವಳು ಅನ್ನುವ ಕಾರಣಕ್ಕಾಗಿ ತಾನೊಬ್ಬ MP, ತಾನೊಬ್ಬ ರಾಜಕೀಯ ಪುಡಾರಿ, ನಾನು ದುಡ್ಡಿದೆ, ದರ್ಪ ಇದೆ, ದುರಂಕಾರ ಇದೆ, ಪ್ರಭಾವ ಇದೆ, ನಾನು ಏನು ಮಾಡಿದರೂ ಕೂಡ ಪೊಲೀಸ್ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಯಾವುದೇ ಇರಲಿ, ಅದನ್ನು ಕೊಂಡುಕೊಂಡು ಬಲ್ಲೆ ನಾನು ಅನ್ನುವಂಥ ವಿಶ್ವಾಸದಲ್ಲಿ ಮುಂದುವರೆದಂಥ ಪ್ರಜ್ವಲ್ ರೇವಣ್ಣನ ಈ ಪ್ರಕರಣದಲ್ಲಿ ನೀನು ತಪ್ಪಿತಸ್ಥಳಲ್ಲ, ನೀನು ಅಪರಾಧಿ ಅಲ್ಲ, ನೀನು ಸಂತ್ರಸ್ತೆ, ನೀನು ಬಲಿಪಶು, ಹಾಗಾಗಿ ನಿನ್ನೊಟ್ಟಿಗೆ ನಾವಿದ್ದೇವೆ. ಈ ಪ್ರಕರಣದಲ್ಲಿ ಇವತ್ತು ಸೆಕ್ಷನ್ 376 ಮಿನಿಮಮ್ ಶಿಕ್ಷೆ 10 ವರ್ಷ, ಮ್ಯಾಕ್ಸಿಮಮ್ ಜೀವಾವಧಿ. ಇಲ್ಲಿಯವರೆಗೆ ಇಂಥ ಕಿಡ್ನ್ಯಾಪ್ ಮತ್ತು ರೇಪ್ ಕೇಸ್ಗಳಲ್ಲಿ ಶಿಕ್ಷೆಗೆ ಒಳಗಾದವರಿಗೆ 15ರಿಂದ 20 ವರ್ಷದವರೆಗೆ ಶಿಕ್ಷೆ ಆಗಿದೆ. ಜೀವಾವಧಿ ಶಿಕ್ಷೆಯ ಅತಿ ಹೆಚ್ಚಾಗಿದೆ. ಹಾಗಾಗಿ ಇವತ್ತು ಪ್ರಜ್ವಲ್ ರೇವಣ್ಣ ಮತ್ತು ಅವರ ವಿರುದ್ಧವಾದಂಥ 2 ಲಾಯರ್ಗಳ ಮಧ್ಯೆ ಅಪರಾಧಿ ಅಂತ ಸಾಬೀತಾಗಿದೆ. ಆ ಅಪರಾಧಕ್ಕೆ ಕೊಡಬಹುದಾದ ಶಿಕ್ಷೆ ಎಷ್ಟರ ಮಟ್ಟದ್ದು ಅನ್ನುವ ಚರ್ಚೆ ನಡೆಯುತ್ತದೆ. ಆ ಚರ್ಚೆ ನಡೆದು ಮಧ್ಯಾಹ್ನದ ಹೊತ್ತಿಗೆ ಪ್ರಾಯಶಃ ಶಿಕ್ಷೆ ಪ್ರಕಟವಾಗಬಹುದು. ಬಹುತೇಕ SPP ಮತ್ತು ಬೇರೆ ಬೇರೆ ಅನುಭವಿ ಲಾಯರ್ಗಳು ಹೇಳುವ ಪ್ರಕಾರ 10 ವರ್ಷ ಗ್ಯಾರಂಟಿ. ಇನ್ನು ಈ ಹೆಣ್ಣುಮಕ್ಕಳ ಅಸಹಾಯಕತೆಯನ್ನು ಬಳಸ್ಕೊಂಡದ್ದು, ಇನ್ನೂ 3 ಕೇಸು ಅವ್ರ ಮೇಲೆ ಇದ್ದದ್ದು, ಆಮೇಲೆ ಸಂಪೂರ್ಣವಾಗಿ ಅವರ ಮೇಲೆ ಈಗ ಆದಂಥ ಚಾರ್ಜಿಗೆ ಅದು DNA test ಇರ್ಬೋದು ಅಥವಾ FSL report ಇರ್ಬೋದು, ಈ ಎಲ್ಲ ವಿಡಿಯೋ ದಾಖಲೆಗಳಿರ್ಬೋದು, ಡಿಜಿಟಲ್ ಸಾಕ್ಷ್ಯ, ಮೌಖಿಕ ಸಾಕ್ಷ್ಯ, ಸಂತ್ರಸ್ತೆಯ ಸಾಕ್ಷ್ಯ, ಇವೆಲ್ಲವನ್ನ ಪರಿಶೀಲಿಸಿ ಪ್ರಜ್ವಲ್ ರೇವಣ್ಣ ಸಂಪೂರ್ಣವಾಗಿ ಅಪರಾಧಿ, ದೋಷಿ ಅನ್ನುವಂಥ ತೀರ್ಮಾನಕ್ಕೆ ನ್ಯಾಯಾಲಯ ಬಂದಿದೆ. ಈಗ ಇರುವಂಥದ್ದು ಶಿಕ್ಷೆಯ ಪ್ರಮಾಣಬದ್ಧತೆ. 376 ಪ್ರಕಾರ ಮಿನಿಮಮ್ ಶಿಕ್ಷೆ 10 ವರ್ಷ, ಗರಿಷ್ಠ ಜೀವಾವಧಿ. ಇನ್ನು ಆಮೇಲೆ ಹೈಕೋರ್ಟ್ಗೆ ಹೋಗ್ಬೋದು, ನನಗೆ ಅದನ್ನು ಸಸ್ಪೆಂಡ್ ಮಾಡಿ ಅಂತ ಹೇಳ್ಬೋದು. ಹೈಕೋರ್ಟು ಅದನ್ನು ಪರಿಶೀಲನೆ ಮಾಡಿ ಅದನ್ನು ತಕ್ಷಣ ಸಸ್ಪೆಂಡು ಮಾಡಬಹುದು, ಮಾಡದೇನೂ ಇರಬಹುದು. ಬಹುತೇಕವಾಗಿ ಇಲ್ಲಿನ ಈವರೆಗಿನ ಕೆಲವು ಕೇಸುಗಳ ಪ್ರಕರಣಗಳ ಒಂದು ಪರಿಶೀಲನೆ ಮಾಡಿದಾಗ ಹೈಕೋರ್ಟ್ ಕೂಡ ಈ ಥರದ ಕೇಸ್ಗಳಿಗೆ ಸಸ್ಪೆಂಡ್ ಮಾಡಿದ ಉದಾಹರಣೆಗಳು ಬಹಳ ಕಡಿಮೆ. ಆದರೂ ಹಣ ಇದ್ದವರು, ರಾಜಕೀಯ ಪ್ರಭಾವ ಇದ್ದವರು ಅವರು ಮೇಲ್ಮನವಿಯನ್ನು ಸಲ್ಲಿಸಬಹುದು. ಸುಪ್ರೀಂ ಕೋರ್ಟ್ವರೆಗೂ ಅವರ ದಾರಿ ಇದೆ. ಆದರೆ ನ್ಯಾಯಾಂಗದ ಮೇಲೆ ಸಾಮಾಜಿಕರು ಕಳ್ಕೊಂಡಂಥ ವಿಶ್ವಾಸವನ್ನು ನ್ಯಾಯಮೂರ್ತಿ ಗಜಾನನ ಭಟ್ ಅವರ ಇವತ್ತಿನ ತೀರ್ಪು ಅದು ವಿಶ್ವಾಸವನ್ನು ಮರಳಿಸಿದೆ, ಕುದುರಿಸಿದೆ. ನೀನು ಎಂಥ ಪ್ರಭಾವಿಯಾಗಿರು, ಮಾಜಿ ಪ್ರಧಾನಿಯ ಮೊಮ್ಮಗನೇ ಆಗಿದ್ರು, ಒಂದು ಅಸಹಾಯಕ ಹೆಣ್ಣಿನ ಮೇಲೆ ಮಾಡಿದಂಥ ಅತ್ಯಾಚಾರಕ್ಕೆ, ಕಿಡ್ನ್ಯಾಪಿಗೆ, ಆ ಕಿಡ್ನ್ಯಾಪಿಗೆ ಸಂಬಂಧಪಟ್ಟು ಪ್ರಜ್ವಲ್ ರೇವಣ್ಣ ಅವರ ತಂದೆ ರೇವಣ್ಣ ಕೂಡ ಜೈಲಿಗೆ ಹೋಗಿ ಬಂದರು, ನಿಮ್ಗೆ ಗೊತ್ತಿದೆ. ಭವಾನಿ ರೇವಣ್ಣ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು, ಆದರೂ ಅವರನ್ನು ಬಿಡಲಿಲ್ಲ. ಅವ್ರಿಗೂ ಅದೇ ಗತಿ ಆಯಿತು, ಜಾಮೀನು ಮೇಲೆ ಹೊರಗಡೆ ಇದ್ದಾರೆ. ಈ ಮಹಾಪುರುಷ ಮಾಡುವುದೆಲ್ಲ ಮಾಡಿ, ಎಸಗುವ ಅತ್ಯಾಚಾರವನ್ನೆಲ್ಲ ಎಸಗಿ ಮನುಷ್ಯ ಕುಲ ನಾಚಿಕೆ ಪಡಬೇಕು, ಮನುಷ್ಯ ಕುಲ ಹೇಸಿಗೆ ಪಡಬೇಕು. ಪುರುಷ ಸಮಾಜವೇ ಹೆಣ್ಣನ್ನು ಈ ರೀತಿಯಲ್ಲೂ ಬಳಸ್ಕೊಳ್ಳಬಳ್ಳಿ ಬಳವುದೇ ಅನ್ನುವಂಥ ಒಂದು ಬೀಭತ್ಸವಾದಂಥ ಒಂದು ಘಟನೆ ಇದು. ಇಡೀ ಪುರುಷ ಕುಲಕ್ಕೆ ಅವಮಾನ ಅನ್ನುವ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ನಡ್ಕೊಂಡ ರೀತಿ ಇದೆಯಲ್ಲ, ಇದು ಯಾರೂ ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಇಂಥ ಪಠಿಂಗರಿಗೆ, ಇಂಥ ಅತ್ಯಾಚಾರಿಗಳಿಗೆ, ಇಂಥ ಕಾಮುಕರಿಗೆ, ವಿಕೃತ ಕಾಮುಕರಿಗೆ ಮರಣದಂಡನೆ ಕೊಟ್ಟರೂ ಅದು ಕಡಿಮೆಯೇ ಸತ್ಯವಾಗಿ. ಅದರ ಅರ್ಥ ಇವತ್ತು ಯಾವುದೋ ಮಾಧ್ಯಮಗಳು ದೇವೇಗೌಡರ ಕುಟುಂಬ ದರಿದ್ರ ಕುಟುಂಬ ಇಂಥ ಶಬ್ದಗಳನ್ನೆಲ್ಲ ಬಳಸ್ತಾ ಇದೆ. ದೇವೇಗೌಡರನ್ನು ಯಾಕೆ ಎಳತ್ತರ್ತೀರಿ? ದೇವೇಗೌಡರ ಸಮಕಾಲೀನ ಜಗತ್ತಿನಲ್ಲಿ ಇರುವ ರಾಜಕೀಯ ಪುಡಾರಿಗಳನ್ನು ದೃಷ್ಟಿಯಲ್ಲಿಟ್ಟು ನೋಡಿದ್ರೆ ಹೆಣ್ಣಿನ ವಿಷಯದಲ್ಲಿ ಅಥವಾ ಒಂದು ರಾಜಕಾರಣಿಗಳ ಇಡೀಯದಾದಂಥ ಒಂದು ವ್ಯವಸ್ಥೆಯಲ್ಲಿ ಹೆಣ್ಣು ಮತ್ತು ಗಂಡಿನ ಸಂಬಂಧ ಯಾವ ರೀತಿ ಅಸಲಿಯತ್ತನ್ನು ಹೊಂದಿದೆ ಅನ್ನೋದು ನಮಗೇನು ಹೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ. ನಾವು ದಿನನಿತ್ಯವೂ ನೋಡ್ತಾ ಇದ್ದೇವೆ. ಅವರ ಚಾರಿತ್ರ್ಯದ ಪ್ರಶ್ನೆ ಬಂದಾಗ ಯಾವ ಶುದ್ಧ ಚಾರಿತ್ರ್ಯ ಉಳ್ಳವನು ಇವತ್ತು ನಮಗೆ ಸಿಗ್ತಾ ಇಲ್ಲ. ಆದರೆ ನೆನಪಿಡಿ, ಮಾಜಿ ಪ್ರಧಾನಿ ದೇವೇಗೌಡರು ಇಡೀ ದೇಶದ ರಾಜಕಾರಣದಲ್ಲಿ ಚಾರಿತ್ರ್ಯ ಶುದ್ಧತೆಯನ್ನು ಹೊಂದಿದಂಥ ಏಕಪತ್ನಿ ವ್ರತಸ್ಥ ಅನ್ನೋದರ ಬಗ್ಗೆ ಯಾವುದೇ ಮಾತು ಬೇಕಾಗಿಲ್ಲ. ಅವರ ಮಕ್ಕಳು ಮೊಮ್ಮಕ್ಕಳು ಮಾಡುವ ಅನಾಚಾರಕ್ಕೆ ಅವರನ್ನು ಈ ಜೀವನದ ಸಂಧ್ಯೆಯಲ್ಲಿ ಮಾಧ್ಯಮಗಳು ದೂಷಿಸಕೂಡದು. ಅವರು ಎಂಥ ಹಿಂಸೆಯನ್ನು ಅನುಭವಿಸ್ತಾ ಇರ್ಬೋದು ಯೋಚನೆ ಮಾಡಿ. ಇಡೀ ರೇವಣ್ಣನ ಕುಟುಂಬವೇ ನಡತೆಗೆಟ್ಟ ಕುಟುಂಬ. ಪ್ರಜ್ವಲ್ ಇಡೀ ಮನುಷ್ಯ ಕುಲ ನಾಚುವಂಥ ಕಾಮುಕನಾಗಿ ಇವತ್ತು ಕಾಣಿಸ್ಕೊಂಡ್ರೆ, ಇನ್ನು ಅವನ ಸಹೋದರ ಅವನು ಕೂಡ ಜೈಲಲ್ಲಿದ್ದಾನೆ, ಸಲಿಂಗಕಾಮಿ. ಒಬ್ಬ ಹೆಣ್ಣು ಮಕ್ಕಳನ್ನ ತನ್ನ ತೊತ್ತಿನ ಹಾಗೆ ಬಳಸ್ಕೊಂಡ, ತನ್ನ ಬಚ್ಚಲು ಮನೆಯ ಥರ ಬಳಸ್ಕೊಂಡ. ಅದೇ ಇನ್ನೊಬ್ಬ ಸೂರಜ್ ರೇವಣ್ಣ, ಅವನು ಸಲಿಂಗಕಾಮಿಯಾಗಿ ಬಂದ ಬಂದ ಯುವಕರನ್ನ ಇವರನ್ನ ಎಲ್ಲ ಬಳಸ್ಕೊಂಡು ಇವತ್ತು ಅವನು ಜೈಲಲ್ಲಿದ್ದಾನೆ. ಇನ್ನು ಅವನ ಇವರಿಬ್ಬರ ತಾಯಿಯೋ ಮಾತೋಶ್ರೀ ತನ್ನ ಶ್ರೀಮಂತ ಕಾರಿಗೆ ಒಬ್ಬ ಬಡವನ ಬೈಕ್ ತಾಗಿದ್ದಕ್ಕೆ ಹಠಾಟೋಪದಿಂದ ಅಬ್ಬರಿಸಿದ್ದನ್ನ, ಬೊಬ್ಬಿರಿದ್ದನ್ನ, ನೀನು ಸಾಯ್ಬೇಕಿತ್ತು, ನೀನು ಸತ್ತೋಗುವಂತ ಶಪಿಸಿದ್ದನ್ನ, ಆ ದುರಂಕಾರದ ಹೆಣ್ಮಗಳ ದುರವರ್ತನೆಯನ್ನ ನಾವು ಕಂಡಿದ್ದೇವೆ. ಯಾವಾಗಲೂ ಅದೇ ಹೇಳ್ತಾರಲ್ಲ, ತಾಯಿಯಂತೆ ಮಕ್ಕಳು. ತಾಯಿ ಹೇಗಿರ್ತಾಳೋ ಮಕ್ಕಳ ಸಂಸಾರ ಹಾಗಿರುತ್ತೆ, ಅವರ ಸಂಸ್ಕಾರ ಆ ರೀತಿ ಇರುತ್ತೆ, ನಡೆನುಡಿ ಹಾಗಿರುತ್ತೆ. ಮಾಜಿ ಪ್ರಧಾನಿಯ ಕುಟುಂಬ, ಮಾಜಿ ಮುಖ್ಯಮಂತ್ರಿಯ ಸಹೋದರನ ಮಕ್ಕಳು ಯಾವಾಗ ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಹೊರಗೆ ಬಂತೋ, ಅಶ್ಲೀಲ ವಿಡಿಯೋಗಳು ಹೊರಗೆ ಬಂತೋ, ತಕ್ಷಣ ಹೇಳಿದರು. ಇವತ್ತಿನ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾರಲ್ಲ ಕುಮಾರಸ್ವಾಮಿ ಅವರು, ತಕ್ಷಣ ಹೇಳಿದರು, ನನಗೂ ಆ ಕುಟುಂಬಕ್ಕೂ ಯಾವ ಸಂಬಂಧವೂ ಇಲ್ಲ. ಒಂದು ರೀತಿಯಲ್ಲಿ ನಿಖಿಲ್ ಬಗ್ಗೆ ಮಾತಾಡಬೇಕು ಅಂತಾದರೆ, ತನ್ನ ಪ್ರಾಯದ ಕಾಲದಲ್ಲಿ ಹೋಟೆಲ್ಗೆ ಹೋಗಿ ಏನೋ ಒಂದು ದಾಂಧಲೆ ಮಾಡಿದ್ದನ್ನು ಬಿಟ್ಟರೆ, ನಿಖಿಲ್ ಕುಮಾರಸ್ವಾಮಿ ಇವತ್ತಿನವರೆಗೂ ತನ್ನ ಚಾರಿತ್ರ್ಯದ ಕಾರಣಕ್ಕೆ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದಾರೆ, ಸಿನಿಮಾ ನಟ ಕೂಡ ಹೌದು, ಆದರೂ ಕೂಡ ಎಲ್ಲಿಯೂ ತನ್ನ ಚಾರಿತ್ರ್ಯದ ಬಗ್ಗೆ ಇವತ್ತಿನ ಬಗ್ಗೆ ಒಂದು ಕಪ್ಪು ಚುಕ್ಕೆಯನ್ನು ಮಾತಾಡುವ ಕೆಲಸವನ್ನು ಮಾಡಿಕೊಂಡಿಲ್ಲ. ಕುಮಾರಸ್ವಾಮಿ ಅವರು ಮಾಡ್ಕೊಂಡಿದ್ದಾರೆ, ಅದು ಪ್ರಶ್ನೆ ಬೇರೆ.
ಒಂದಲ್ಲ, ಎರಡಲ್ಲ, ಮೂರಲ್ಲ, ಅವ್ರ ಮೇಲೆ ಇದೇ ಪ್ರಕರಣ. ಅದು ಮೌಖಿಕವಾಗಿದೆ, ಅದು ಬಹುಶಃ ಪಾರಸ್ಪರಿಕ ಸಂಬಂಧದಲ್ಲಿ ನಡೆದಂಥ ಒಂದು ಘಟನೆ ಅದು. ಅದಕ್ಕೆ ಇವತ್ತು ಕೋರ್ಟು ಮಾನ್ಯತೆ ಮಾಡ್ತದೆ. ಪಾರಸ್ಪರಿಕ ಸಂಬಂಧವನ್ನು ಹೊಂದಿದರೆ ಅದು ಯಾವುದೇ ರೀತಿಯ ಸಂಬಂಧದ ಆಚೆಯ ಸಂಬಂಧ ಆದರೂ ಕೂಡ ಪೊಲೀಸರು ಕೂಡ ಮುಟ್ಕೂಡದು, ಅದು ಮಾನ್ಯ ಅಂತ ಕೋರ್ಟ್ ಕೂಡ ಹೇಳಿದೆ. ಆದರೆ ಪ್ರಜ್ವಲ್ ರೇವಣ್ಣನ ಈ ಪ್ರಕರಣದಿಂದ ಒಂದು ಸಾಬೀತಾದದ್ದು ಅಂತಂದರೆ, ನೀನು ಎಷ್ಟೇ ಪ್ರಭಾವಿಯಾಗಿರು, ಯಾವುದೇ ಹಿನ್ನೆಲೆಯಿಂದ ಬಾ, ಹೆಣ್ಮಕ್ಕಳಿಗೆ ನೀನು ಕಣ್ಣೀರು ಹಾಕಿಸಿದರೆ ಆ ಪೊಲೀಸ್ ಆಫೀಸರ್ಸು, ರೆವಿನ್ಯೂ ಆಫೀಸರ್ಸು ಅಂದರೆ ನಾನು ರಾಜಕೀಯ ಪುಡಾರಿ, ನಾನು ಹೇಳ್ದಾಗೆ ನೀವು ಬಟ್ಟೆ ಬಿಚ್ಚಬೇಕು, ನಾನು ಹೇಳ್ದಾಗೆ ವಿಡಿಯೋ ಕಾಲ್ ಮಾಡಬೇಕು, ನಾನು ಕರೆದಾಗ ನನ್ನ ಹಾಸಿಗೆಗೆ ಬರಬೇಕು, ಎಂಥ ನೀಚನ್ರಿ ಇವನು. ಕಾಮಕ್ಕೂ ಒಂದು ಮಿತಿ ಬೇಡವಾ? ಕಾಮಕ್ಕೂ ಒಂದು ಬೇಲಿ ಬೇಡವಾ? ಕಾಮಕ್ಕೂ ಒಂದು ಸಂಸ್ಕಾರ ಬೇಡವಾ? ಹಣ ಇದೆ, ಅಧಿಕಾರ ಇದೆ, ಏನು ಬೇಕಾದರೂ ಮಾಡ್ಬೋದು, ಬಡ ಹೆಣ್ಣುಮಕ್ಕಳ ಮೇಲೆ ಯಾವ ರೀತಿ ಬೇಕಾದರೂ ನಾನು ಅತ್ಯಾಚಾರ ಮಾಡ್ಬೋದು ಅಂತ ತಿಳ್ಕೊಂಡಂಥ ಈ ನರಾಧಮ, ನರರಾಕ್ಷಸ, ನಡತೆಗೆಟ್ಟ ಕೀಟ, ಕ್ರಿಮಿ, ಇವನಿಗೆ ಮರಣದಂಡನೆಯೇ ಆಗಬೇಕು. ಸತ್ಯ ಹೇಳ್ತೇನೆ ನಾನು. ಆವಾಗ ಮಾತ್ರ ಸಮಾಜ ಎಚ್ಚರಗೊಳ್ತದೆ. ಆವಾಗ ಮಾತ್ರ ಸಮಾಜಕ್ಕೆ ಒಂದು ಭಯ, ಭೀತಿ ಮುಟ್ಲಿಕ್ಕೆ ಸಾಧ್ಯ. ಇವತ್ತಿನ ಈ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರ ತೀರ್ಪು ಒಂದು ಸಾಮಾಜಿಕವಾದಂಥ ಎಚ್ಚರ ಅಷ್ಟೇ ಅಲ್ಲ, ಈ ಶ್ರೀಮಂತರ ಮಕ್ಕಳು ತಮ್ಮ ಮನಸ್ಸಿಗೆ ಬಂದದ್ದನ್ನು ಮಾಡಿ ನಾವು ನ್ಯಾಯಾಂಗದಿಂದಲೂ ಕಾರ್ಯಾಂಗದಿಂದಲೂ ಏನು ಬೇಕಾದರೂ ನಾವು ತಪ್ಪಿಸ್ಕೊಳ್ತೇವೆ ಅಂತ ಹೊರಟಿದ್ದಾರಲ್ಲ ವರ್ತಮಾನದಲ್ಲಿ, ಅವರಿಗೆ ಒಂದು ದೊಡ್ಡ ಪಾಠ ಇದು. ಮತ್ತು ಸಾಮಾಜಿಕ ಶುದ್ಧತೆಯ ಒಂದು ಆರಂಭವನ್ನು ನ್ಯಾಯಮೂರ್ತಿ ಗಜಾನನ್ ಭಟ್ರವರು ತನ್ನ ತೀರ್ಪಿನ ಮೂಲಕ ಇವತ್ತು ಮಾಡಿದ್ದಾರೆ. ಇಡೀ ಸಮಾಜ ಇವತ್ತು ನ್ಯಾಯಾಂಗದ ಮೇಲೆ ಒಂದು ವಿಶ್ವಾಸವನ್ನು ಕಳ್ಕೊಂಡಿತ್ತು. ಬ್ರೈಬನ್ನು ಕೊಟ್ಟರೆ, ಹಣವನ್ನು ಕೊಟ್ಟರೆ ನ್ಯಾಯವನ್ನು ಕೂಡ ಕೊಂಡುಕೊಳ್ಳಬಹುದು ಅನ್ನುವ ಹಂತಕ್ಕೆ ನಾವು ಬಂದು ಮುಟ್ಟಿದ್ದೆವು. ಆದರೆ ಇವತ್ತು ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ಇವತ್ತಿನವರೆಗೂ ಜಾಮೀನನ್ನು ಕೊಟ್ಟಿಲ್ಲ ನ್ಯಾಯಾಂಗ. ಹಾಗಾಗಿ ಇವತ್ತು ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರುವಂಥದ್ದು ಕಠಿಣಾತಿ ಕಠಿಣ ಶಿಕ್ಷೆಯನ್ನ ನ್ಯಾಯಾಂಗ ವಿಧಿಸತಕ್ಕದ್ದು, ವಿಧಿಸಬೇಕು.
ಶ್ರೀಮಂತರ ಗಂಡಸರೆಲ್ಲರೂ ಬಡ ಹೆಣ್ಮಕ್ಕಳ ಮೇಲೆ ಏನು ಬೇಕಾದ್ರೂ ಮಾಡ್ಬೋದು ಅಂತಲ ಲೆಕ್ಕನ? ನೀವು ತಾಯಿಯ ಹೊಟ್ಟೆಯಿಂದ ಬಂದವರು ಅನ್ನುವ ಕನಿಷ್ಠ ಪ್ರಜ್ಞೆ ಬೇಡ. ದೇವೇಗೌಡರ ಇಷ್ಟು ಕುಟುಂಬದಲ್ಲಿ ಅಕ್ಕ, ತಂಗಿ, ಸಹೋದರರು, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರ ಮಧ್ಯೆ ಬೆಳೆದಂಥ ಹುಡುಗ ಇದೇ ಪ್ರಜ್ವಲ್ ರೇವಣ್ಣ. ಆದರೆ ಇವನ ನೀಚತನದ, ಹೇಸಿಗೆಯ, ಹೆಣ್ಣಿನ ಬಗ್ಗೆ ಇರುವಂಥ ಇವನ ಇಡೀಯದಾದಂಥ ಮನೋಧರ್ಮದ ಬಗ್ಗೆ ಯೋಚನೆ ಮಾಡಿದರೆ ಕಾಡಿನಲ್ಲಿ ಬೆಳೆದಂಥ ಒಬ್ಬ ಮನುಷ್ಯ ಕೂಡ ಈ ರೀತಿ ಮೃಗೀಯವಾಗಿ ವರ್ತಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದೇ ಇವತ್ತು ಕೋರ್ಟಲ್ಲಿ ಹೆಣ್ಣಿನ ಬಗ್ಗೆ ಅವನ ಹೊಂದಿದ ಮನೋಧರ್ಮ, ಅವನ ವರ್ತನೆ, ಅವನ ಪ್ರಕ್ರಿಯೆ, ಅವನ ಭಾವನೆ ಮತ್ತು ಅವನ ಮೃಗೀಯ ನಡವಳಿಕೆ ಇದೇ ಅವರಿಗೆ ಗರಿಷ್ಠ ಶಿಕ್ಷೆಯನ್ನು ಕೊಡಿಸುವಂಥ ವಿಶ್ವಾಸವನ್ನು ನಮ್ಮಂಥವ್ರು ಹೊಂದಿದ್ರೆ ಅದು ಪ್ರಜ್ವಲ್ ರೇವಣ್ಣನ ಮನುಷ್ಯ ಕುಲ ನಾಚುವ ನಡವಳಿಕೆಗೆ ದಕ್ಕಬೇಕಾದಂಥ ಶಿಕ್ಷೆ. ಅದು ನಾಚಿಕೆ ಆಗತ್ತೆ, ತಲೆ ತಗ್ಗಿಸುವ ಕೆಲಸ ಇದು. ಕರ್ನಾಟಕದಲ್ಲಿ ಒಬ್ಬ ರಾಜಕೀಯ ಪುಡಾರಿ MP ಆದವನು ಇಷ್ಟು ಕೀಳುಮಟ್ಟದ ನಡತೆಯನ್ನು ಹೊಂದಿದ್ದಾನೆ ಅಂತ ಆದರೆ ಪಶುಗಳಿಗಿಂತ ಪ್ರಾಣಿಗಳಿಗಿಂತ ಕಳಪೆ ದುಷ್ಟ ನೀಚ ಮನುಷ್ಯ ಅಂತ ಹೇಳಲಿಕ್ಕೆ ನಾಚಿಕೆ ಪಡಬೇಕು. ಅದಕ್ಕಾಗಿ ತಕ್ಕ ಶಿಕ್ಷೆಯನ್ನ ಇವತ್ತು ನ್ಯಾಯಾಂಗ ವಿಧಿಸಬಲ್ಲದು ಅನ್ನುವಂಥ ನಿರೀಕ್ಷೆ ಸಾಮಾಜಿಕರದ್ದು. ಆದರೆ ಒಂದ್ಸರಿ ನೋವಾಗತ್ತೆ, ಎಂಥ ಅದ್ಭುತ ಅವಕಾಶ ಇತ್ತು ಜೀವನದಲ್ಲಿ. ಹುಟ್ಟುವಾಗಲೇ ಗೋಲ್ಡನ್ ಸ್ಪೂನನ್ನು ಬಾಯಲ್ಲಿಟ್ಕೊಂಡಂದು ಹುಟ್ಟದಂಥ ಮಕ್ಕಳಿವರು. ಆ ಅಪ್ಪ, ಅಮ್ಮ, ಅಜ್ಜ, ಚಿಕ್ಕಪ್ಪ ಇವರೆಲ್ಲ ಕಟ್ಟಿದಂಥ ಒಂದು ಮಹಾಸೌಧದಲ್ಲಿ ಹುಟ್ಟಿದಂಥ ಇವರು ಸಮಾಜಕ್ಕೆ ಮಾದರಿಯಾಗಿ ಬದುಕುವಂಥ ಸಾವಿರ ದಾರಿಗಳಿದ್ದವು, ಸಾವಿರ. ತಮ್ಮ ಮಾನಸಿಕ ದೌರ್ಬಲ್ಯಕ್ಕಾಗಿ, ತಮ್ಮ ಚಟಕ್ಕಾಗಿ, ತಮ್ಮ ಬೀಭತ್ಸವಾದ ವಿಕೃತವಾದಂಥ ಕಾಮಕ್ಕಾಗಿ ಇಂಥ ನೀಚ ದಾರಿಯನ್ನು ತುಳಿದು ಇವತ್ತು ಸಮಾಜಕ್ಕೆ ಒಂದು ತೋರು ಬೆರಳಾದ ಆಗಿದ್ದಾರೆ, ಮಾದರಿಯಾಗಿದ್ದಾರೆ. ಯಾವ ದೃಷ್ಟಿಯಲ್ಲಿ ಗೊತ್ತಾ? ಇಂಥ ಕೆಲಸವನ್ನು ಮಾಡಿದರೆ ನಿನಗೆ ಇಂಥ ನರಕ ಸದೃಶ ಬದುಕು ಸಿಗತ್ತೆ. ಈ ವಯಸ್ಸಲ್ಲಿ 10 ವರ್ಷವೇ ಶಿಕ್ಷೆ ಆಗಲಿ, ಇನ್ನೂ 3 ಕೇಸುಗಳು ಬಾಕಿ ಇದೆ. ಇವನ ರಾಜಕೀಯ ಜೀವನ, ಸಾಮಾಜಿಕ ಜೀವನ, ಸಾಂಸ್ಕೃತಿಕ ಜೀವನ, ಸಾಂಸಾರಿಕ ಜೀವನ ಎಲ್ಲವೂ ಸಂಪೂರ್ಣ ಮಣ್ಣಾಗಿ ಹೋಗುತ್ತೆ ಅಷ್ಟೇ, ಮುಗಿದೋಯ್ತು ಲೈಫ್.
ಕಲಿಯುಗ, ಏನು ಬೇಕಾದರೂ ಮಾಡ್ಬೋದು, ದಕ್ಕಿಸ್ಕೋಬೋದು ಅನ್ನುವಂಥ ಇಂಥ ದರಿದ್ರರಿಗೆ, ದುಷ್ಟರಿಗೆ ಕೊನೆಗೂ ನ್ಯಾಯಾಂಗ ನೋ, ಇನ್ನೂ ನ್ಯಾಯ ಪರಂಪರೆ ಬದುಕಿದೆ. ಬಡ ಹೆಣ್ಣುಮಕ್ಕಳ, ಅಸಹಾಯಕ ಆಫೀಸರ್ಸ್ಗಳ ಅಥವಾ ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಮಾನವಂತ ಹೆಣ್ಣುಮಕ್ಕಳ ಬದುಕು ಇವತ್ತು ಸುರಕ್ಷಿತವಾಗಿದೆ. ಯಾಕೆಂತಂದರೆ ನ್ಯಾಯಾಂಗ ಗಟ್ಟಿಯಾಗಿದೆ. ಆ ಸಂದೇಶವನ್ನು ಇವತ್ತಿನ ತೀರ್ಪು ಕೊಟ್ಟಿದೆ. ಮಾಧ್ಯಮಗಳು ಇವತ್ತು ತೋರಿಸ್ತಾ ಇದ್ವು, ನ್ಯಾಯಮೂರ್ತಿ ಗಜಾನನ್ ಭಟ್ ಅವರ ತೀರ್ಪು ಹೊರಗೆ ಬಿದ್ದಾಗ ಪ್ರಜ್ವಲ್ ರೇವಣ್ಣ ಗಳಗಳ ಅಂತ ಅಳ್ತಾ ಇದ್ರು ಅಂತ. ಯಾವ ಕರ್ಮಕ್ಕೆ ಅಳ್ತೀರಿ ಅಂತ ಕೇಳ್ತಾನೆ. ನಿಮಗೂ ಕಣ್ಣೀರಿದೆಯಾ? ನಿಮಗೂ ಅಳುವಂಥ ಒಂದು ಭಾವನಾತ್ಮಕವಾದಂಥ ಅಂತರಂಗ ಅಂತ ಇದೆಯೇನು? ಆ ಹೆಣ್ಮಕ್ಕಳು ಅಳುವಾಗ, ಕಾಲಿಡಿಯುವಾಗ, ಬೇಡುವಾಗ, ರೆಫ್ಯೂಸ್ ಮಾಡುವಾಗ, ನಮ್ಮನ್ನು ಬಿಟ್ಬಿಡಿ, ನಮಗೆ ಸಂಸಾರ ಇದೆ, ಗಂಡ ಇದೆ, ಮಕ್ಕಳಿದ್ದಾರೆ ಅಂತ ಬೇಡುವಾಗ 52 ವರ್ಷದ ಮನೆಗೆಲಸದ ಹೆಂಗಸಿನನ್ನು ಬಿಟ್ಟಿಲ್ಲಲ್ರಿ ನೀವು. ಎಂಥ ಕಚಡ ವ್ಯಕ್ತಿತ್ವ ಇರಬೇಕು. ಈಗ ಅಳುದು ಯಾವ ಕರ್ಮಕ್ಕೆ, ಯಾವ ಪ್ರಾಯಶ್ಚಿತ್ತಕ್ಕೆ? ಅದನ್ನು ವಿಡಿಯೋ ಮಾಡೋದು, ಅದನ್ನು ಬೆತ್ತಲೆಯಾಗಿ ವಿಡಿಯೋ ಕಾಲ್ ಮಾಡಿಸ್ಕೊಳ್ಳೋದು, ಅದರಲ್ಲಿ ಆನಂದ ಪಡೋದು, ಆ ವಿಡಿಯೋವನ್ನು ನೋಡ್ಕೊಂಡು ನೋಡಿಕೊಂಡು ಖುಷಿ ಪಡುವಂಥದ್ದು, ಎಂಥ ಮಾನಸಿಕ ವಿಕ್ಷಿಪ್ತತೆ, ಎಂಥ ಜೆನೆಟಿಕ್ ಆದಂಥ ಒಂದು ದರಿದ್ರ ವ್ಯಕ್ತಿತ್ವ ಇದು. ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕಾದಂಥ ಒಂದು ಕುಟುಂಬದ ಕುಡಿ ಇಂಥ ನೀಚತನ, ಇಂಥ ಬೀಭತ್ಸ, ಇಡೀ ಭಾರತವೇ ಬೆಚ್ಚಿ ಬೀಳುವಂಥ ಸಾವಿರಾರು ರೇಪ್ ಕೇಸ್ಗಳು, ಸಾವಿರಾರು ಅತ್ಯಾಚಾರಗಳು, ಹೆಣ್ಣು ಮಕ್ಕಳ ಕಣ್ಣೀರು ಈ ಮನುಷ್ಯನನ್ನು ಸುಟ್ಟು ಬಿಸಾಡ್ತದೆ, ಬೂದಿ ಮಾಡುತ್ತೆ. ಅದು ಇದು ಸಾಕ್ಷಿ ಇವತ್ತಿನ ತೀರ್ಪು. ಅಸಹಾಯಕ ಹೆಣ್ಣುಮಕ್ಕಳ ಕಣ್ಣೀರಿದೆಯಲ್ಲ, ಅದು ಯಾವತ್ತೂ ವ್ಯರ್ಥ ಆಗುವುದಿಲ್ಲ, ನೆನಪಿಡಿ. ಒಂದು ಹೆಣ್ಣಿನ ಮನಸ್ಸಿನ ವಿರುದ್ಧ, ಭಾವನೆಯ ವಿರುದ್ಧ ಯಾವುದೇ ವ್ಯಕ್ತಿ ನಡ್ಕೊಂಡ್ರೂ ಆ ವ್ಯಕ್ತಿಯ ಸರ್ವನಾಶ ಖಚಿತ. ಅದಕ್ಕೆ ಸಾಕ್ಷಿ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆ ಅಲ್ಲ, ಮರಣದಂಡನೆ ಅಂತ ಶಿಕ್ಷೆ ಆಗಬೇಕು.
ಇಡೀ ಜೀವಾವಧಿಯನ್ನು ಅವನು ಜೈಲಿನಲ್ಲೇ ಕಳೆಯುವಂಥ ಶಿಕ್ಷೆ ಆದರೂ ಖಂಡಿತ ಆಗಬೇಕು. ಅದನ್ನು ಎಣಿಸಿ ಎಣಿಸಿ ಅವನು ದಿನ ದಿನ ಪ್ರತಿ ಕ್ಷಣ ಆ ಜೈಲೂಟ ತಿಂತ ಸಾಯಬೇಕು, ನರಳಬೇಕು. ಆ ಸಾಯುವಿಕೆ, ಆ ನರಳುವಿಕೆ ಕನಿಷ್ಠ ಪಕ್ಷ ಆ ಅಮಾಯಕ ಅಸಹಾಯಕ ಬಡ ಹೆಣ್ಮಕ್ಕಳು, ಬಡ ಅಧಿಕಾರಿಣಿಗಳು, ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂಥವರು, ಆ ಮನೆಗೆಲಸದವರು, ಅವರೆಲ್ಲರ ಆ ಕಣ್ಣೀರಿನ ಆ ಶೋಕದ ಶಾಪ ಇದೆಯಲ್ಲ, ಅದು ಅವನಿಗೆ ಪ್ರತಿ ಕ್ಷಣ ಅದು ಅನುಭವಕ್ಕೆ ಬರಬೇಕು. ಎಂತೆಂಥ ಕಾಮುಕರ ಕಥೆಯನ್ನು ಪ್ರಪಂಚದಲ್ಲಿ ಬಹಳಷ್ಟು ಓದಿದ್ದೇವೆ, ಸಿನಿಮಾ ನೋಡಿದ್ದೇವೆ, ಅಥವಾ ಇನ್ನೊಂದು ಬೇರೆ ಬೇರೆ ವಿಧಾನಗಳಲ್ಲಿ ನಾವು ಅದನ್ನು ನೋಡಿದ್ದೇವೆ. ಆದರೆ ಈ ರೀತಿಯ ವ್ಯಕ್ತಿತ್ವವನ್ನು ನನ್ನ ವಯಸ್ಸಲ್ಲಿ, ನನ್ನ ಆಯುಷ್ಯದಲ್ಲಿ ನಾನು ಕಂಡಿಲ್ಲ. ಅದು ದೇವೇಗೌಡರಂಥ ಕುಟುಂಬದಿಂದ. ಏನನ್ಬೇಕಿದಕ್ಕೆ? ಪ್ರಾರಬ್ಧ ಅನ್ಬೇಕೆ? ಮದ ಅನ್ಬೇಕೆ? ಶ್ರೀಮಂತಿಕೆ, ಅಧಿಕಾರ, ಪ್ರಭಾವದ ಹಣೆಬರಹ ಅಂತ ಹೇಳಬೇಕೆ? ಲಂಗು ಲಗಾಮಿಲ್ಲದೇನೆ ಸಂಸಾರ, ಸಮಾಜ, ಸಂಸ್ಕೃತಿ, ಸಂಸ್ಕಾರ ಅನ್ನುವಂಥ ಯಾವ ಪ್ರಜ್ಞೆಯೂ ಇಲ್ಲದೇನೆ ಗೂಳಿಗಳ ಹಾಗೆ ಮಕ್ಕಳನ್ನು ಬೆಳೆಸುವ ಭವಾನಿ ರೇವಣ್ಣನಂಥ ತಾಯಿ ಇದ್ದರೆ ಇಂಥ ಮಕ್ಕಳ ಸಂತತಿ ಸಾವಿರ ಹುಟ್ಟುತ್ತದೆ, ನೆನಪಿಡಿ. ಆ ಕಾರಿನ ಒಂದು ಪ್ರಕರಣ ಸಾಕು, ಅವರ ಹಗಲು ರಾತ್ರಿಯ ನೂರಾರು ಪ್ರಕರಣದ ಸಾಕ್ಷ್ಯಗಳು ನಮ್ಮ ಹತ್ರ ಇದೆ. ಅದು ನಮಗೆ ಅಗತ್ಯ ಇಲ್ಲ. ನಮಗೂ ಹೆಣ್ಣುಮಕ್ಕಳಿದ್ದಾರೆ, ನಮಗೂ ತಂದೆ ತಾಯಿ ಇದ್ದಾರೆ, ನಮಗೂ ಸಹೋದರಿಯರಿದ್ದಾರೆ. ಇಡೀ ಸಮಾಜ ಇವತ್ತು ನಿಟ್ಟುಸಿರು ಬಿಟ್ಟಿದೆ. ಇಡೀ ಸಮಾಜ ಇವತ್ತು ಬಡವರಿಗೂ ಕೆಳವರ್ಗದವರಿಗೂ ಸಾಮಾನ್ಯರಿಗೂ ಕೊನೆಗೂ ಒಂದು ನ್ಯಾಯ ದೀಕ್ಷೆ ಸಿಗತ್ತೆ, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಾವು ವಿಶ್ವಾಸವನ್ನು ಇಡಬಹುದು ಅನ್ನುವುದಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ನ್ಯಾಯಮೂರ್ತಿ ಗಜಾನನ್ ಭಟ್ರವರು ವಿಧಿಸಿದ ಒಂದು ತೀರ್ಪಿದೆಯಲ್ಲ, ಅದು ಅತ್ಯಂತ ವರ್ತಮಾನವನ್ನು ಆಶಾದಾಯಕವಾಗಿ ಮರುಸ್ಥಾಪನೆಗೊಳಿಸಿದೆ. ಪ್ರಜ್ವಲ್ ರೇವಣ್ಣನಿಗೆ ಇವತ್ತು ಕಠಿಣಾತಿ ಕಠಿಣ ಶಿಕ್ಷೆಯನ್ನು ನ್ಯಾಯಾಂಗ ವಿಧಿಸ್ತದೆ ಅನ್ನುವ ನಿರೀಕ್ಷೆ ನಮ್ಮದು. ವಿಧಿಸಬೇಕು.
ಇಂಥ ಕಚಡಗಳಿಗೆ, ಕ್ರೂರಿಗಳಿಗೆ, ಬೀಭತ್ಸದ ಪಿಂಡಗಳಿಗೆ ಸರಿಯಾದಂಥ ಕಠಿಣಾತಿ ಕಠಿಣ ಶಿಕ್ಷೆ ವಿಧಿಸಿದಾಗಲೇ ಸಮಾಜ ಸಂಸ್ಕರಣಗೊಳ್ತದೆ, ಸಮಾಜ ಸರಿಯಾದ ರೀತಿಯಲ್ಲಿ ನಡೆಯಲಿಕ್ಕೆ ಸಾಧ್ಯ. ಮತ್ತೆ ಗಂಡು ಹೆಣ್ಣಿನ ಸಂಬಂಧಕ್ಕೆ ಒಂದು ಗಾಂಭೀರ್ಯ, ಅದಕ್ಕೂ ಒಂದು ಸಂಸ್ಕಾರ, ಅದಕ್ಕೂ ಒಂದು ಸುರಕ್ಷಿತವಾದಂಥ ಒಂದು ನೆಲೆ ದಕ್ಕಲಿಕ್ಕೆ ಸಾಧ್ಯ. ಹಾಗಾಗಿ SITಯನ್ನು ಮತ್ತೆ ಆ SIT ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂದರೆ, 4 ವರ್ಷದ ಹಿಂದಿನ ಈ ಘಟನೆಯ ಸಂತ್ರಸ್ತೆಯ ಬಟ್ಟೆಯಲ್ಲಿರಬಹುದಾದಂಥ ವೀರ್ಯದ ಕಲೆಗಳನ್ನು ಇಟ್ಟುಕೊಂಡು FSL ರಿಪೋರ್ಟನ್ನು ತರಿಸಿ ಅದಕ್ಕೆ DNA ಮ್ಯಾಚನ್ನು ಮಾಡಿ ಸ್ವತಃ ಅವನ ಮೊಬೈಲನ್ನೇ ಅವನು ಡಿಸ್ಟ್ರಾಯ್ ಮಾಡಿದ್ದಾನೆ, ಮೊಬೈಲ್ ಸಿಗಲಿಲ್ಲ. ಆದರೆ ಬೇರೆ ಬೇರೆ ಕಡೆ ಹಂಚಲ್ಪಟ್ಟಂಥ ವಿಡಿಯೋಗಳ FSL ರಿಪೋರ್ಟನ್ನು ಪಕ್ಕಾ ಮಾಡಿ ಡಿಜಿಟಲ್ ಸಾಕ್ಷ್ಯವನ್ನು ಇಟ್ಟು ವಾದಿಸಿ SPP ಇವತ್ತು ಗೆದ್ದಿದ್ದಿದೆಯಲ್ಲ, SIT ಮತ್ತು ನ್ಯಾಯಾಂಗ ತನಿಖೆ ಸರಿಯಾದ ದಾರಿಯಲ್ಲಿ ಸಾಗಿದೆ. ಈ ಎಲ್ಲದರ ವಿಷಯದಲ್ಲಿ ಇವತ್ತು ಅತ್ಯಂತ ಸಮಾಜ ನಿರೀಕ್ಷೆದಾಯಕವಾಗಿದೆ. ಯಾವುದೇ ಪ್ರಕರಣದಲ್ಲೂ ಕೂಡ ಸಾಮಾನ್ಯವಾಗಿ ಅತ್ಯಾಚಾರದ ಪ್ರಕರಣ 75% ಫೇಲ್ ಆಗತ್ತೆ. ಆರೋಪಿಗಳು, ಅಪರಾಧಿಗಳು ತಪ್ಪಿಸಿಕೊಳ್ತಾರೆ, ನುಣುಚಿಕೊಳ್ತಾರೆ. ಅದರಲ್ಲೂ ಶ್ರೀಮಂತ ವರ್ಗ ಬಹಳ ಬುದ್ಧಿವಂತ ಲಾಯರ್ಗಳನ್ನು ಇಟ್ಟು ನ್ಯಾಯಾಂಗದ ಹಾದಿ ತಪ್ಪಿಸಿ ಆ ಸಾಕ್ಷ್ಯಗಳು ದಕ್ಕದೇ ಇದ್ದ ಹಾಗೆ ಮಾಡಿ ನುಣುಚಿಕೊಳ್ಳುವುದೇ ಜಾಸ್ತಿ. ಆದರೆ ಇಂಥ ಕ್ರೂರಿ ಈ ಪ್ರಜ್ವಲ್ ರೇವಣ್ಣ ಕಾಲವೇ ಮುನಿದಿದೆ, ಹೆಣ್ಮಕ್ಕಳ ಕಣ್ಣೀರಿನ ಶಾಪ ತಟ್ಟಿದೆ. ಇಂಥ ದರಿದ್ರ ವ್ಯಕ್ತಿತ್ವ ಸಮಾಜದಲ್ಲಿ ಮತ್ತೆ ತಲೆ ಎತ್ತಬಾರದು ಅನ್ನೋದು ಕಾಲದ ನಿರೀಕ್ಷೆ. ಇವತ್ತು ಕಾಯೋಣ, ಎಂಥ ಶಿಕ್ಷೆಯನ್ನು ನ್ಯಾಯಾಂಗ ವಿಧಿಸ್ತದೆ ಅನ್ನೋದ್ರ ಬಗ್ಗೆ ಮತ್ತೆ ಅಪ್ಡೇಟನ್ನು ಕೊಡ್ತೇನೆ. ಅಲ್ಲಿಯವರೆಗೆ ನಮಸ್ತೆ.